ಜಿಲ್ಲಾ ಮಡಿವಾಳ ಅಭಿವೃದ್ಧಿ ಸಂಘದ ವತಿಯಿಂದ ಮಡಿಕೇರಿಯ ದಾಸವಾಳ ರಸ್ತೆಯ ಮಡಿವಾಳ ಮಾಚಿದೇವ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಪಿಜಿ ಸುಕುಮಾರ್ ವಹಿಸಿದ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ವಕೀಲರು ಹಾಗೂ ಕೆಆರ್ ನಗರದ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷರಾದ ಕುಮಾರ್ ಸಿದ್ದನಕೊಪ್ಪಲು ಆಗಮಿಸಿದ್ರು. ಹಾಗೂ ವಿರಾಜಪೇಟೆ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಾಗೂ ವಿರಾಜಪೇಟೆ ಪುರಸಭೆ ಸದಸ್ಯರಾದ ಡಿ ರಾಜೇಶ್ ಪದ್ಮನಾಭ ಆಗಮಿಸಿದ್ರು. ವೇದಿಕೆಯ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು.
ಸೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತು.
ನಾವು ಬೆಳೆಸ್ಕೊಳ್ಳೇಬೇಕು. ನಾವು ಯಾವ ಈಗ ಸರ್ ಹೇಳಿದಾಗೆ ನಾವು ಯಾವ ಜಾತಿ ಯಾವ ಕುಲ ಅಂತ ಹೇಳ್ತಕ್ಕಂಥಕ್ಕಿಂತಲೂ ಹೆಚ್ಚಾಗಿ ನಾನು ಏನು ವಿದ್ಯಾಭ್ಯಾಸನ ಮಾಡಿದ್ದೇನೆ, ನಾನು ಯಾವ ಸ್ಥಾನಮಾನದಲ್ಲಿದ್ದೇನೆ ಅಂತ ಹೇಳ್ತಕ್ಕಂಥ ನೋಡ್ಕೊಂಡಾಗ ಮುಂದೆ ನಮ್ಮ ಜೀವನಗಳೆಲ್ಲ ಸರಿಯಾಗ್ತಾ ಹೋಗ್ತದೆ. ಹಾಗಾಗಿ ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನ ಅವರು ಯೂಟ್ಯೂಬ್ನಲ್ಲಿ ಹಾಕಿದ್ರು. ಅದೇ ರೀತಿ ಮಾಚಿದೇವರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ, ಇನ್ನಷ್ಟು ಸ್ವಲ್ಪ ಹುಡುಕ್ಬೇಕು ಅಂತ ಹೇಳಿ ಹುಡುಕ್ತಾ ಹೋದೆ. ಹೋಗ್ತಾ ಬಂದಾಗ ಸರ್ ಅದ್ರ ಬಗ್ಗೆ ಹೆಚ್ಚಾಗಿ ಹೇಳಿದ್ದಾರೆ. 12ನೇ ಶತಮಾನದಲ್ಲಿ ಇರ್ತಕ್ಕಂಥ ಮಹಾನ್ ಪುರುಷರು.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ನಮ್ಮ ಸ್ನೇಹಿತರು ಆಗಿರ್ತಕ್ಕಂತಹ ಪುರಸಭಾ ಬಸವಣ್ಣನ ನೇತೃತ್ವದಲ್ಲಿ ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಹೀಗೆ ನಮ್ಮ ಮಾಚಿದೇವರ ಹಾದಿಯಾಗಿ ಅನೇಕ ಶಿವಶರಣರು ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಉಚ್ಚ ನೀಚ, ಮಹಿಳೆಯರ ಮೇಲೆ ದೌರ್ಜನ್ಯ, ಇಂತಹ ಸಾಮಾಜಿಕ ಅಸಮಾನತೆಗಳಿಂದ ತುಂಬಿರ್ತಕ್ಕಂತಹ ಅಂದಿನ ಸಮಾಜದಲ್ಲಿ ಮಡಿವಾಳ ಮಾಚಿದೇವರು ಅತ್ಯಂತ ಶ್ರೇಷ್ಠವಾದ ಒಂದು ಕಾಯಕವನ್ನ ಕೈಗೊಂಡ್ರು. ಅದು ಶರಣರ ಬಟ್ಟೆಗಳನ್ನ ಮಡಿ ಮಾಡ್ತಕ್ಕಂತಹ ಒಂದು ಅತ್ಯುತ್ತಮವಾದಂತಹ ಕಾಯಕ.
ಹುಟ್ಟಬೇಕಾದ್ರೆ ತಂದೆ ತಾಯಿ ಯಾರು ಅಂತಾನೆ ಗೊತ್ತಿಲ್ಲ. ಮಾತು ಬರೋದು ಹೆಚ್ಚು ಕಮ್ಮಿ 3 ವರ್ಷದ ನಂತರ. ಅದಾದ್ಮೇಲೆ ಗೊತ್ತಾಗೋದು ನಮಗೆ ಜಾತಿ ಯಾವುದು ಅಂತ ಗೊತ್ತಾಗೋದು ನಾವು ಸ್ಕೂಲ್ ಹೋದ ನಂತರ. ಸ್ಕೂಲಲ್ಲೂ ಗೊತ್ತಾಗ್ತಿರ್ಲಿಲ್ಲ ಮುಂಚೆ, ಈಗ ಅದು ಗೊತ್ತಾಗೋದು ಸ್ಕೂಲಿನ ನಂತರ. ಹಾಗಾಗಿ ಇದ್ರ ಬಗ್ಗೆ ಯಾವ ಕೀಳ ಮೇಲೆ ಬೇಡ. ನಮ್ಮ ಸಮಾಜ ಒಂದು ಸಂತೋಷ ವಿಚಾರ ಏನು ಅಂತಂದ್ರೆ,
ಜಿಲ್ಲಾಡಳಿತ ಹಾಗೂ ಮಡಿವಾಳ ಮಾಚಿದೇವರ ಜಯಂತಿ ಎರಡು ಒಗ್ಗೂಡಿ ನಾವು ಇಲ್ಲೇ ಕಾರ್ಯಕ್ರಮ ಮಾಡ್ತಿದ್ದೋ. ಈ ವರ್ಷ ಏನೋ ಹೊಸ ಒಂದು ರೂಲ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ಅವರು ನಮ್ಮದೇ ಕಾರ್ಯಕ್ರಮ ನಾವು ಗಾಂಧಿ ಭವನದಲ್ಲಿ ಮಾಡಬೇಕು, ನೀವು ನಿಮ್ಮ ಕಾರ್ಯಕ್ರಮ ಮಾಡಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ನಾವು ತುಂಬಾ ಅದನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಮಂತ್ರಗೌಡ ಅವ್ರಿಗೆ ಎಲ್ಲರಿಗೂ ನಾವು ಇದು ಮಾಡ್ದೋ, ಬಟ್ ಅದು ಫಲಕಾರಿ ಆಗಿಲ್ಲ. ಅದನ್ನ ಆಗ್ಲಿ, ನೀವು ನಿಮ್ಮ ಕೆಲಸ ಮಾಡಿ ನಾವು ನಮ್ಮ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ನಮ್ಮದೇ ಆದಂತ ಸ್ವಂತ ಇದರಲ್ಲಿ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ.